ಬೆಂಗಳೂರು ಅರಮನೆ ಮೈದಾನ ಕಿಂಗ್ಸ್ ಪ್ರಿನ್ಸೆಸ್ ಹಾಲ್ನಲ್ಲಿ ಇಂದಿನಿಂದ ಜುಲೈ ಇಪ್ಪತ್ತರವರೆಗೆ ವಿಎಕ್ಸಪೋ ಎರಡು ಸಾವಿರ ಇಪ್ಪತ್ತೈದು ಪ್ರದರ್ಶನ ಮೇಳಕ್ಕೆ ಭರ್ಜರಿ ಚಾಲನೆ ದೊರೆತಿದೆ. ವಿ-ವೈಶ್ಯ ಸಂಸ್ಥೆ ಆಯೋಜಿಸಿದ ಈ ಮೇಳ ಮಹಿಳಾ ಶಕ್ತಿ, ನೂತನ ಉತ್ಪನ್ನಗಳ ವೈಭವ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳ ಸಮಗ್ರ ಸಂಕಲನವಾಗಿದೆ. ವಿಎಕ್ಸಪೋ ಎರಡು ಸಾವಿರ ಇಪ್ಪತ್ತೈದು ನವೀನತನ ಮತ್ತು ಪರಂಪರೆಯ ಅದ್ಭುತ ಸಂಯೋಜನೆಯಾಗಿ ಮೂಡಿಬಂದಿದೆ. ಈ ಸಡಗರದ ಹಬ್ಬಕ್ಕೆ ಎಲ್ಲರೂ ಆತ್ಮೀಯ ಸ್ವಾಗತ. ಪ್ರವೇಶದ ಹೊರಗಡೆ ನೂರಕ್ಕೂ ಹೆಚ್ಚು ಮಳಿಗೆಗಳು, ವೈವಿಧ್ಯಮಯ ಉತ್ಪನ್ನಗಳ ಪ್ರಪಂಚ ನಿಮ್ಮ ಮುಂದೆ ತೆರೆದಿದೆ. ನೇರವಾಗಿ ಒಳಗೆ ಬನ್ನಿ. ಚಿನ್ನದ ಮೆರುಗು ಬೆಳ್ಳಿ ಜವಳಿಯ ಛಾಯೆಗಳಲ್ಲಿ ಪ್ರಾರಂಭವಾಗುತ್ತದೆ. ಏರಾ ಜ್ಯುವೆಲ್ಸ್ ಮಳಿಗೆಯಲ್ಲಿ ವಿನೂತನ ಜುಮುಕಿಗಳು, ರಿಂಗ್ಗಳು ಮತ್ತು ಕಿವಿಯೋಲೆಗಳು ಮಿಂಚುತ್ತಿವೆ. ವಿಜಯವಾಡ ಮೂಲದ ಸ್ಯಾಂಡಿ ಜ್ಯುವೆಲ್ಸ್ ಸ್ಟಾಲ್ ಆಕರ್ಷಕ ವಿನ್ಯಾಸದ ಗಹನಗಳ ಮೂಲಕ ಗಮನ ಸೆಳೆಯುತ್ತಿದೆ. ವಂಡರ್ ಡೈಮಂಡ್ಸ್ನಲ್ಲಿ ಹಿರಿಮೆಯ ದೀಪ್ತಿಯೊಂದಿಗೆ ವೈಶಿಷ್ಟ್ಯಮಯ ಡೈಮಂಡ್ ನೆಕ್ಲೆಸ್ಗಳ ಅಂಗಳವಿದೆ. ಶ್ರೀ ಸಾಯಿ ಜ್ಯುವೆಲ್ಲರ್ಸ್ ಸ್ಟಾಲ್ನಲ್ಲಿ ದೀರ್ಘ ಸರಗಳು ಮತ್ತು ದೇವಾಲಯ ಶೈಲಿಯ ಗಹನೆಗಳ ವೈಭವ ಇದೆ. ಪ್ರವಾಸಿಗರಿಗೆ ಇಲ್ಲಿದೆ ವಿಶಿಷ್ಟ ಪ್ಯಾಕೇಜ್ಗಳ ಯಾತ್ರಾ ಸಂಸ್ಥೆ. ಅದೇ ಬದಿಯಲ್ಲಿ ಇರುವ ರಿಯಲ್ ಎಸ್ಟೇಟ್ ಮಳಿಗೆಗಳು ನಿಮ್ಮ ಕನಸುಗಳ ಮನೆಗೆ ದಾರಿ ತೋರುತ್ತವೆ. ತೆನಾಲಿ ಡಬಲ್ ಹಾರ್ಸ್ ಸ್ಟಾಲ್ನಲ್ಲಿ ಗೃಹ ಬಳಕೆಯ ಅತ್ಯುತ್ತಮ ದಿನಸಿ ಪದಾರ್ಥಗಳ ಪ್ರದರ್ಶನವಿದೆ. ಹಸಿರಿನ ಹಸಿವಿದ್ದವರಿಗೆ ಕೃಷಿ ಭೂಮಿ ಮಾರಾಟದ ಸ್ಟಾಲ್, ಪ್ರತಿ ಚದರ ಅಡಿ ರೂಪಾಯಿ ಹತ್ತು ಎಂಟುನೂರು ತೊಂಬತ್ತರಿಂದ ಆರಂಭ. ಅರವತ್ತು ಲಕ್ಷದಿಂದ ಆರಂಭವಾಗುವ ಹೂಡಿಕೆ ಅವಕಾಶ. ಉದ್ಯಮಿಗಳ ಜಾಲ ತಯಾರಿಸುತ್ತಿರುವ ಆರ್ಯ ವೈಶ್ಯ ಬಿಸಿನೆಸ್ ನೆಟ್ವರ್ಕ್ ಸ್ಟಾಲ್ ನೂತನ ಅವಕಾಶಗಳ ಗೆಜ್ಜೆನಾದ. ಅಖಿಲ ಭಾರತ ಮಹಿಳಾ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿ ಹಾಗೂ ಮಾಜಿ ಶಾಸಕಿ ಶ್ರೀಮತಿ ಸೌಮ್ಯ ರೆಡ್ಡಿ ರಿಬ್ಬನ್ ಕಟಿಂಗ್ ಮೂಲಕ ಪ್ರದರ್ಶನ ಮೇಳಕ್ಕೆ ಅಧಿಕೃತ ಚಾಲನೆ ನೀಡಿದರು. ಪ್ರತಿ ಮಳಿಗೆಗೆ ಭೇಟಿ ನೀಡುತ್ತಾ, ಸ್ಟಾಲ್ ಮಾಲೀಕರನ್ನು ಪ್ರೋತ್ಸಾಹಿಸುತ್ತಾ, ಉತ್ಪನ್ನಗಳನ್ನು ಮೆಚ್ಚುತ್ತಾ ಸಾಗಿದರು. ಜ್ಯುವೆಲರಿ ಮಳಿಗೆಗಳಲ್ಲಿ ವಿಶಿಷ್ಟ ವಿನ್ಯಾಸದ ಸರಗಳು, ಕಿವಿಯೋಲೆಗಳನ್ನು ವಿಶ್ಲೇಷಿಸಿ ಮೆಚ್ಚುಗೆ ವ್ಯಕ್ತಪಡಿಸಿದರು. ಮಳಿಗೆದಾರರೊಂದಿಗೆ ಗುಂಪು ಫೋಟೋಗಳು ತೆಗೆದು ನೆನಪಿನ ಕ್ಷಣಗಳನ್ನು ಹಂಚಿಕೊಂಡರು. ವಿಎಕ್ಸಪೋ ಎರಡು ಸಾವಿರ ಇಪ್ಪತ್ತೈದು ಆಯೋಜಕರಿಂದ ವೇದಿಕೆಯಲ್ಲಿ ಶ್ರೀಮತಿ ಸೌಮ್ಯ ರೆಡ್ಡಿ ಅವರಿಗೆ ಸನ್ಮಾನ ನಡೆಯಿತು. ಮಹಿಳಾ ಶಕ್ತಿಗಾಗಿ ಅವರ ಸೇವೆ ಮತ್ತು ನಾಡಿನ ಉದ್ಯಮಗಳಿಗೆ ನೀಡಿದ ಬೆಂಬಲಕ್ಕೆ ಗೌರವ ವ್ಯಕ್ತವಾಯಿತು.
ನಮಸ್ಕಾರ. ಇವತ್ತು ನಾನು ನಮ್ಮ ಬೆಂಗಳೂರಲ್ಲಿ ಪ್ಯಾಲೇಸ್ ಗ್ರೌಂಡ್ಸ್ ಅಲ್ಲಿ ಗೇಟ್ ನಂಬರ್ ನೈನ್ ಅಲ್ಲಿ ಇದ್ದೀನಿ. ಇವತ್ತೇನು ವಿಶೇಷ ಅಂದ್ರೆ, ವಿ ಎಕ್ಸ್ಪೋ ವಿ ವೈಶ್ಯ. ನಿಮಗೆ ಗೊತ್ತಿದೆ, the original ಆಂಟರ್ಪ್ರನೂವರ್ಸ್ ಅಂದ್ರೆ ನಮ್ಮ ವೈಶ್ಯ ಕಮ್ಯುನಿಟಿ ಅವರು. ನಿಜವಾಗ್ಲೂ ನಾನು ಬೇರೆ ತುಂಬ ಈ ರೀತಿ ಎಕ್ಸ್ಪೋಸ್ಗೆ ಹೋಗಿದ್ದೀನಿ, ಬಟ್ ಇಷ್ಟು ಉತ್ತಮವಾಗಿ, ಇಷ್ಟು ವೆಲ್ ಕನೆಕ್ಟೆಡ್ ಆ್ಯಂಡ್ ತುಂಬ ಒಂದು ಡೆಮೊಕ್ರಾಟಿಕ್ ಆಗಿ, ರೈಟ್ ಫ್ರಮ್ ಸಣ್ಣ ಬಿಸ್ನೆಸ್ ಇರ್ಬೋದು, ರಿಯಲ್ ಎಸ್ಟೇಟ್ ಇರ್ಬೋದು, ಇಂಟೀರಿಯರ್ಸ್ ಇರ್ಬೋದು, ಮ್ಯಾನುಫ್ಯಾಕ್ಚರಿಂಗ್, ಪ್ರತಿಯೊಂದು ಅಷ್ಟೇ. ಇವತ್ತು, ನಾಳೆ, ನಾಡಿದ್ದು ಎಲ್ಲರೂ ಅಷ್ಟೇ, ಯುವಕರಾಗಿರಲಿ, ಹಿರಿಯರಾಗಿರಲಿ, ಮಹಿಳೆಯರು, all entrepreneurs have are making this happen today. And ನನಗಂತೂ ಗೊತ್ತಿಲ್ಲ, ಆಲ್ಮೋಸ್ಟ್ ಒಂದು ಟೂ ಅವರ್ಸಿಂದ ಇಲ್ಲೇ ಇದ್ದೀನಿ. ಪ್ರತಿಯೊಂದು ಸ್ಟಾಲ್ಗೂ ಹೋಗಿ ನಾನು ಮಾತಾಡಿಸ್ ಬಂದೆ. ಕಾರ್ಡು ಸಹ ನಾನು ತೊಗೊಂಡಿದ್ದೀನಿ. ನಿಜವಾಗ್ಲೂ ನೀವು ಪ್ರತಿಯೊಬ್ಬರು ಬಂದು ಇಲ್ಲಿ ಭಾಗವಹಿಸಬೇಕು. ಆ್ಯಂಡ್ ಯಾಕಂದರೆ ನೋಡಿ, ನಮ್ಮ ನಮ್ಮ ಜನರು ಅವ್ರಿಗೆ ಒಳ್ಳೇದಾದರೆ, ಬಿಸ್ನೆಸ್ ಒಳ್ಳೇದಾದರೆ ನಮ್ಮ ದೇಶ, ನಮ್ಮ ನಾಡು ಪ್ರಗತಿ ಆಗುತ್ತೆ. ಹಾಗಾಗಿ ವಿ ಎಕ್ಸ್ಪೋ, ವಿ ವೈಶ್ಯ ಇಡೀ ನೆಟ್ವರ್ಕ್ಗೆ ಈ ಎಕ್ಸ್ಪೋಗೆ ನಾನು ಅಭಿನಂದನೆ ಹೇಳಬೇಕು ಅಂತ ಬಯಸ್ತೀನಿ. I really want to congratulate and wish entire office bearers and of course the president, the founder, Mister Anil Gupta ji as well. And uh, congratulations, and I really hope that, and I'm sure that you will impress everybody else, not just in the state. Yes, there are also people from across South India. ನಾನು ಬರೀ ನಮ್ಮ ಕರ್ನಾಟಕದವರು ಅನ್ಕೊಂಡೆ, ಇಡೀ ಸೌತ್ ಇಂಡಿಯಾದಿಂದ ಬಂದಿದ್ದಾರೆ. ವಿಜಯವಾಡದಿಂದ ಒಬ್ರು ತುಂಬ ಚೆನ್ನಾಗಿರೋ ಜ್ಯುವೆಲ್ರಿ ಬಂದಿದ್ರು. ಇನ್ನ ಬೇರೆ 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 ಆ, ಇಡೀ ಸೌ ದುಬೈಯಿಂದ ಒಬ್ರು ಬಂದಿದ್ದಾರೆ. ಸೊ ಹಾಗಾಗಿ it is something very very well organised. ದಯವಿಟ್ಟು ಬಂದು please check it out. Thank you.
ನಮಸ್ತೆ, ಆ, ಸ್- ನಮಸ್ತೆ, ಸುಪ್ರೀತ್ ಅಂತ ಮಾತಾಡ್ತಾ ಇರೋದು. ನಮ್ಮ ಜೊತೆಗೆ ನಮ್ಮ global president, V Vysya global president ಆದಂತ ಗಣೇಶ್ ಅವರು, ಆಮೇಲೆ ವಿ ವೈಶ್ಯ ಗ್ಲೋಬಲ್ ವೈಸ್ ಪ್ರೆಸಿಡೆಂಟ್ ಆದಂತ ಸಂಜಯ್, ಮತ್ತೆ ಕರ್ನಾಟಕ ಸ್ಟೇಟ್ ಪ್ರೆಸಿಡೆಂಟ್ ಆದಂತ ನಮ್ಮ ಮೂರ್ತಿ ಅವರು, ಈ ರೀತಿ ನಮ್ಮ ಮತ್ತೆ ನ- ಸಂತೋಷ್ ಅಂತ, ಮತ್ತೆ ಆ, ನಮ್ಮ ಸಂದೇಶ್ ಅಂತ ಹೇಳ್ಬಿಟ್ಟು ಈ ತರ ನಾವು ಇದೀವಿ. ಇಲ್ಲಿ ನಮ್ಮ ವಿ ವೈಶ್ಯ ಸಂಸ್ಥೆಯಿಂದ ಇವತ್ತು ವಿ ಎಕ್ಸ್ಪೋ ಅನ್ನೋ ಒಂದು ಪ್ರೋಗ್ರಾಮ್ ಅನ್ನ ಮಾಡ್ತಾ ಇದೀವಿ. ಈ ವಿ ಎಕ್ಸ್ಪೋ ಪ್ರೋಗ್ರಾಮ್ ಏನು ಅಂದ್ರೆ, ನಮ್ಮ ವಿ ವೈಶ್ಯ ಸಂಸ್ಥೆಯಲ್ಲಿರೋ ಒಂದು ಬಿಸ್ನೆಸ್ ಪೀಪಲ್ ಅವರ ಒಂದು ಮಳಿಗೆಗಳನ್ನ ಇಲ್ಲಿ ಪ್ರದರ್ಶನ ಮಾಡ್ತಾ ಇದ್ದಾರೆ. ಇಲ್ಲಿ ಯಾವ್ಯಾವ ತರ ಮಳಿಗೆ ಇದೆ ಅಂದ್ರೆ, ಒಂದು ನಮ್ಮ ಜ್ಯುವೆಲ್ರಿ ಆಗಿರ್ಬೋದು, ಅಥವಾ ಒಂದು ಕನ್ಸ್ಟ್ರಕ್ಷನ್, ಇಂಟೀರಿಯರು, ಆಮೇಲೆ ನಮ್ಮ ದಿನಬಳಕೆ ಪದಾರ್ಥಗಳು ಯಾವ್ಯಾವ್ದಿರುತ್ತೆ ಆ ತರದ್ದು. ಆ, ಇಲ್ಲಿ ನಾವೇನ್ ಹೇಳ್ತೀವಿ ಅಂದ್ರೆ, ಒಂದು ಪಿನ್ ಟು ಪ್ಲೇನ್ ಅಂತ ನಾವು ಕರಿತೀವಿ. ಸೊ ನಮ್ಗೆ ಅಗತ್ಯ ಇರುವಂತ ಎಲ್ಲಾ ವಸ್ತುಗಳು ಹಾಗೂ ಪ್ರತಿಯೊಂದು ಇಲ್ಲಿ ಮಾರಾಟಕ್ಕಿದೆ. ಇಲ್ಲಿ ಮಾ ಇದು ಉದ್ದೇಶ ಏನು ಅಂದ್ರೆ, ಇದು ನಮ್ಮ ಈ ಬಿಸ್ನೆಸ್ ಪೀಪಲ್ ಯಾರಿರ್ತಾರೆ ಇಲ್ಲಿ, ನಮ್ಮ ಇಂಡಿಯಾದಲ್ಲಿರೋ ಬಿಸ್ನೆಸ್ ಪೀಪಲ್ ಹತ್ರನೇ ನಮ್ಮ ಜನ ಪರ್ಚ ಪರ್ಚೇಸ್ ಮಾಡಿ ನಮ್ಮ ಬಿಸ್ನೆಸ್ ಪೀಪಲ್ ಅನ್ನ ಒಂದು ಅವರಿಗೆ ಒಂದು ಒಳ್ಳೆ ಬಿಸ್ನೆಸ್ ಕೊಡೋದು, ಮತ್ತೆ ನಮ್ಮ ಮೇಕ್ ಇನ್ ಇಂಡಿಯಾ ಮತ್ತೆ ನಮ್ಮ ಇಂಡಿಯಾದಲ್ಲಿರೋದಂತ ಪದಾರ್ಥಗಳನ್ನ ನಾವು ಪರ್ಚೇಸ್ ಮಾಡೋದು. ಇಲ್ಲಿ ಎಲ್ಲ ಆಲ್ಮೋಸ್ಟ್ ಎಲ್ಲ ಪದಾರ್ಥಗಳು ಮೇಕ್ ಇನ್ ಇಂಡಿಯಾದೇ ಆಗಿರುತ್ತೆ. ಸೊ ಹಂಗಾಗಿ ದಯವಿಟ್ಟು ಈ ಪ್ರದರ್ಶನಕ್ಕೆ ಬಂದು ನೀವು ನಿಮಗೆ ಬೇಕಾಗಿರುವಂತ ಒಂದು ಪದಾರ್ಥಗಳನ್ನ ಆ, ಖರೀದಿ ಮಾಡಿ ಎಲ್ಲರಿಗೂ ಆ, ನಮ್ಮ ಬಿಸ್ನೆಸ್ ಪೀಪಲ್ ಎಲ್ಲರಿಗೂ ಸಹಕಾರ ಮಾಡಬೇಕು ಅಂತ ಕೋರ್ಕೊಂತೀವಿ.
ಹಾಗೆ ಪ್ಲೇಸು.
ಸರ್, ನಮ್ಮ ಈ ಎಕ್ಸ್ಪೋ ಬಂದು ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು ಇದೇ ತಿಂಗಳಾಗ್ತಾ ಇದೆ. ಸೊ ಈ Palace Grounds, gate number nine, Princess Golf ಅಲ್ಲಿ.
ಎಷ್ಟು?
ಇಲ್ಲಿ ಒಂದು ನೂರಕ್ಕೂ ಹೆಚ್ಚು ಮಳಿಗೆಗಳಿವೆ ಸರ್. ಇದು ಫ್ರೀ ಎಂಟ್ರಿ ಮತ್ತೆ ಎಲ್ಲರಿಗೂ ಉಚಿತ ಪ್ರವೇಶ ಇದೆ ಇಲ್ಲಿ. ಹಾಗಾಗಿ ಎಲ್ಲರೂ ವ- ನಿಮ್ಮ ಫ್ಯಾಮಿಲಿ ಸಮೇತ ಬಂದು ಈ ಪ್ರದರ್ಶನಕ್ಕೆ ಬಂದು ಬೆನಿಫಿಟ್ ತಗೋಬೇಕಾಗಿ ಕೋರ್ಕೊಂತೀವಿ.
ನಮಸ್ಕಾರ ಎಲ್ಲರಿಗೂ. ಆ, ಇದು V Expo two dot zero ಅಂತ ಅಂದ್ಬಿಟ್ಟು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದೀವಿ. ಸೊ ಇದು ಬಂದ್ಬಿಟ್ಟು ನಮ್ಮ ಸುಪ್ರೀತ್ ಅವ್ರು ಹೇಳ್ದಂಗೆ ಎಲ್ಲಾ ರೀತಿಯ ವಿಭಿನ್ನವಾದ ಕ್ಯಾಟಗರಿ ವ್ಯಾಪಾರಗಳಿರುತ್ತೆ. ಸೊ ಯೂಶಲಿ ಏನಾಗುತ್ತೆ ಅಂದ್ರೆ, ಒಂದು ಎಕ್ಸ್ಪೋ ಅಂತಂದ್ರೆ ಒಂದು ಬಟ್ಟೆ ಇರುತ್ತೆ, ಇಲ್ಲ ಒಂದು ಜ್ಯುವೆಲ್ರಿ ಇರುತ್ತೆ. ಸೊ ಇದು ಆ ತರ ಹಾಕದೆ ಒಂದು ಜ್ಯುವೆಲ್ರಿಯಿಂದ ಹಿಡಿದು, ಒಂದು ಬಟ್ಟೆಯಿಂದ ಹಿಡಿದು, ಒಂದು ಫುಡ್ ಪ್ರಾಡಕ್ಟ್ ಇಂದ ಹಿಡಿದು ಎಲ್ಲಾ ರೀತಿಯ ಆ, ಅನುಭವನು ತಗೋಬಹುದು. ಇನ್ನೊಂದೇನು ಅಂದ್ರೆ, ಇದು ಮೂರ್ ದಿನ ಕಂಡಕ್ಟ್ ಮಾಡ್ತಿರೋದ್ರಿಂದ ಫುಲ್ ಡೇ ಆಕ್ಸೆಸ್ ಇರುತ್ತೆ, ಫ್ರೀ ಆಕ್ಸೆಸ್ ಇರುತ್ತೆ, ಫ್ರೀ ಎಂಟ್ರಿ ಇರುತ್ತೆ. ಎಲ್ಲರೂ ಬಂದು ಆ, ನೋ- ನೋಡ್ಬೋದು. ಆಮೇಲೆ ಏನೇನ್ ಸರ್ವಿಸಸ್ ಇದೆಯೋ ಆಪ್ಟ್ ಮಾಡ್ಕೋಬಹುದು. ಇದರಲ್ಲಿ ಎಲ್ಲ ರೀತಿ ಒಂದು ಪಾರ್ಕಿಂಗ್ ಇಶ್ಯೂ ಆಗ್ಲಿ ಅವೆಲ್ಲ ಏನೂ ಇಲ್ಲ. ಸೊ ಪ್ಯಾಲೇಸ್ ಗ್ರೌಂಡ್ಸ್ ಅಲ್ಲಿ ನಡೀತಿರೋದ್ರಿಂದ ಎಲ್ಲರೂ ಬಂದು ಭಾಗವಹಿಸ್ಬೇಕು ಅಂತ ಕೋರ್ಕೊಳ್ತೀನಿ.
ಇನಾಗ್ರೇಷನ್ ಬಂದು ನಮ್ಮ ಮಾನ್ಯ ಗೃಹ ಮಂತ್ರಿಗಳಾದ ಪರಮೇಶ್ವರ್ ಅವರು ಮತ್ತೆ ಸಾಯಂಕಾಲ ನಮ್ಮ ಮಾನ್ಯ ಉಪಮುಖ್ಯಮಂತ್ರಿಗಳಾದಂತ ಡಿ ಕೆ ಶಿವಕುಮಾರ್ ಅವರು ಬರ್ತಾ ಇದ್ದಾರೆ. ಆಮೇಲೆ ನಾಳೆ ಇನ್ನ ತುಂಬಾ ಮುಖ್ಯಾತಿ ಮುಖ್ಯ ಗಣ್ಯರು ಪ್ರತಿಯೊಬ್ಬರು ಆಹ್ವಾನ ಮಾಡ್ತಾ ಇದ್ದಾರೆ.